ನಮಸ್ತೆ ವೀಕ್ಷಕರೇ, Chandana ಅನಂತಕೃಷ್ಣ ಇತ್ತೀಚೆಗಷ್ಟೇ ಮದುವೆಯಾಗಿದ್ದಾರೆ. ಮದುವೆಯಾದ ಮೇಲೆ ಕೆಲ ನಟಿಯರು ನಟನೆಯಿಂದ ಬ್ರೇಕ್ ತೆಗೆದುಕೊಳ್ಳುತ್ತಾರೆ. ಸಂಪೂರ್ಣವಾಗಿ ಅಲ್ಲದೆ ಹೋದರೂ ಕೊಂಚ ಸಮಯ ಬ್ರೇಕ್ ತೆಗೆದುಕೊಳ್ಳುವುದನ್ನು ನೋಡಿದ್ದೇವೆ. ಮಾಡುತ್ತಿದ್ದ ಪ್ರಾಜೆಕ್ಟ್ ಅನ್ನು ಮುಗಿಸಿಕೊಂಡು ಮದುವೆಯಾಗುತ್ತಾರೆ. ಆದರೆ Chandana ಆ ರೀತಿ ಅಲ್ಲ, ಮದುವೆಯಾಗಿ ಬೇಗನೆ Serial ಸೆಟ್ಗೆ ಬಂದಿದ್ದಾರೆ. ಎಷ್ಟೇ ಆಗಲಿ ಕಲೆಯನ್ನೇ ಉಸಿರಾಗಿಸಿಕೊಂಡವರ ಕುಟುಂಬಕ್ಕೆ ಸೊಸೆಯಾಗಿ ಹೋಗಿರುವುದಲ್ಲವೇ? Chandana ಅವರ ಅತ್ತೆ, ಮಾವ ಚಿತ್ರರಂಗದಲ್ಲಿಯೇ ಇದ್ದವರು. ಅವರ ಅತ್ತೆ ಸಾಕಷ್ಟು ಸೀರಿಯಲ್ಗಳನ್ನು ಮಾಡಿದ್ದಾರೆ. ಹೀಗಾಗಿ ಸೊಸೆಯ ಕಮಿಟ್ಮೆಂಟ್ ಬಗ್ಗೆ ತಿಳಿದವರಾಗಿರುವ ಕಾರಣ ಮದುವೆಯಾದ ಬಳಿಕ ಸೆಟ್ಗೆ ಮರಳಿದ್ದಾರೆ. Chandana ಅನಂತಕೃಷ್ಣ ಹಾಗೂ ಪ್ರತ್ಯಕ್ಷ ಅವರದ್ದು ಅರೇಂಜ್ Marriage. ಆದರೂ Chandana ಅವರ ಕರಿಯರ್ ಬಗ್ಗೆ ಸಂಪೂರ್ಣ ಬೆಂಬಲ ನೀಡಿದ್ದಾರೆ. ಮದುವೆಯಾಗಿ ಕೈಯಲ್ಲಿ ಇನ್ನೂ ಮೆಹಂದಿ ಅಳಿಸಿಲ್ಲ, ಅರಿಶಿನದ ದಾರ ಹೋಗಿಲ್ಲ, ಕರಿಮಣಿ ಬಂದಿಲ್ಲ. ಆದರೂ Chandana ತಮ್ಮ ವೃತ್ತಿ ಬದ್ಧತೆ ಮೆರೆದಿದ್ದಾರೆ. Serial ಸೆಟ್ಗೆ ಮರಳಿದ್ದಾರೆ. ಅವರ ಕೈಯಲ್ಲಿದ್ದ ಮೆಹಂದಿ, ಕತ್ತಲ್ಲಿದ್ದ ಮಾಂಗಲ್ಯದ ದಾರ ಸೀರಿಯಲ್ನಲ್ಲಿ ಎದ್ದು ಕಾಣಿಸುತ್ತಿದೆ. ಜಯಂತ್ಗೆ ಮೊದಲಿನಿಂದಲೂ ಒಂಥರಾ ಭ್ರಮೆ. ನಮ್ಮಿಬ್ಬರ ಸಂಸಾರದಲ್ಲಿ ಬೇರೆ ಯಾರೂ ಬರಬಾರದು ಎಂಬಂಥ ಯೋಚನೆ ಅವನದ್ದು. ಜಾನ್ವಿಯನ್ನು ಹೆಚ್ಚು ಪ್ರೀತಿ ಮಾಡ್ತಾನೆ. ಜಾನ್ವಿಗೆ ನೋವಾಗದಂತೆ ನೋಡಿಕೊಳ್ಳುತ್ತಾನೆ. ಆದರೆ ಜಾನ್ವಿ ಹಾಗೂ ತನ್ನ ನಡುವೆ ಮೂರನೇ ವ್ಯಕ್ತಿ ಬರುವುದು ಆತನಿಗೆ ಇಷ್ಟವಿಲ್ಲ. ಹೀಗಾಗಿ ಜಾನ್ವಿಯ ಕಾಳಜಿಗೆ ಮನೆಯವರು ಬರ್ತೀವಿ ಅಂದ್ರೂ ಅದನ್ನು ಸಹಿಸುವುದಕ್ಕೆ ಅವನಿಂದ ಆಗ್ತಿಲ್ಲ. ಇನ್ನು ಲಲಿತಾಗೆ ಜಾನ್ವಿಯೇ ಲಕ್ಷ್ಮಿಯ ಮಗಳು ಎಂಬುದು ಅರ್ಥವಾಗಿಲ್ಲ.